ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಆ್ಯಂಡ್ ನಾನು ನನ್ನ ಗಂಡ ಇಬ್ರು ಮಸ್ತ್ ಅದೇವಿ. ಇವತ್ತು ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡಕ್ಕೆ ಬಂದಿದ್ವಿ. ಏನಪ್ಪ ಸಮಾಚಾರ ಅಂದರೆ, ಇವನು ನನ್ನ ಬರ್ತಡೇಗೆ ಈ ಡ್ರೆಸ್ ಕೊಟ್ಟಿದ್ದ. ಸೊ ಇದು ಹೊಲಿಸಿ ಕೊಟ್ಟಿದ್ದ, ಬಟ್ ಅವಾಗ ಏನಾಗಿತ್ತಂದ್ರೆ ಹಾಕೊಳ್ಳುವಂಥದ್ದು ಸಿಚುವೇಶನ್ ಇರಲಿಲ್ಲ. ಸೊ ಅದ್ರ ಸಲುವಾಗಿ ಹಾಕೊಳಕ್ಕಾಗಿಲ್ಲ.
ಮಳೆನೂ ಜಾಸ್ತಿ ಇತ್ತ.
ಹಾಂ, ಅದ್ರ ಸಲುವಾಗಿ ಮತ್ತು ಹಾಳಾಗಬಾರ್ದು, ಇವ್ನು ಕೊಟ್ಟಂಥ ಪ್ರೀಶಿಯಸ್ ಗಿಫ್ಟ್ ಇದು ನನಗೆ. ಸೊ ಅದ್ರ ಸಲುವಾಗಿ ಹಾಳಾಗಬಾರ್ದು ಅಂತ ಹೇಳಿ ಹಂಗೆ ಇಟ್ಟಿದ್ದೆ. ಸೊ ಇವತ್ತೊಂದು ದಿನ ಇವತ್ತು ಫೋಟೋ ಶೂಟ್ ಮಾಡ್ಬೇಕಂತ ಹೇಳಿ ವೇರ್ ಮಾಡಿಕೊಂಡೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತಾ. ಆ್ಯಂಡ್ ನೀವ ನೋಡ್ಲಿಕ್ಕತ್ತಿರಲ್ಲ, ಏನು ಮಸ್ತ್ ಐತಿ, ಚಲೋ ಅನ್ಸತೈತಿ.
ನನ್ಗೆ ಈ ಥರ ಡ್ರೆಸ್ ಹಾಕೊಂಡ್ರ, ಆ ಡ್ರೆಸ್ ಅಮ್ಮ ಸಾರಿ ಹಾಕೊಂಡ್ರ ನನಗೆ ಇಷ್ಟ.
ನಂಗೂ ಹಿಂಗೆ ಇಷ್ಟ, ಬಟ್ ನಾ ತೆಳ್ಳಗಾಗಬೇಕು.
ಹ್ಮ್
ಖರೆ ತೆಳ್ಳಗಾಗಕ ಆಗವಲ್ತು, ಏನು ಮಾಡು?
ಜುಮ್ಕಾ ಹೆಂಗದ ನೋಡ್ರಿ, ಜುಮ್ಕಾ
ಜುಮ್ಕಾದಿಲ್ಲ.
ಇಷ್ಟ ಆಗೈತಿ ಗಿಡ್ಡಿ ಜುಮ್ಕಾ.
ಹಾ, ಇಷ್ಟ. ಪಂಡಿತ್ ಆತ್ಮಾನಂದ ಗುರುಜಿ ಇವರ mobile number.
Nine eight double four double five four five four five.
ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ಗೊತ್ತಿರೋ ಹಂಗ ಸಾವಿಲ್ಲದ ಮನೆ ಇಲ್ಲ, ಯಾರ ಜೀವನದಾಗ ಸಮಸ್ಯೆ ಇರಂಗಿಲ್ಲ, ಎಲ್ಲರ ಜೀವನದಾಗೂ ಸಮಸ್ಯೆಗಳಿದ್ದೇ ಇರ್ತಾವ.
ಸಮಸ್ಯೆ ಇಲ್ಲದ ವ್ಯಕ್ತಿ ಇಲ್ಲ.
ಹಂಗ ನಮ್ ಜೀವನದಾಗೂ ಸಮಸ್ಯೆಗಳಿರ್ತಾವ. ನಮ್ಮಿಬ್ಬರ ಮಧ್ಯೆ ಎಷ್ಟೋ ಅಂಡರ್ಸ್ಟ್ಯಾಂಡಿಂಗ್ ಇದ್ರು ಮೂರನೇದವ್ರು ಬಂದ್ ಹೆಂಗೆ ಕೆಡಿಸ್ಲಿಪ್ಪ ಅನ್ನೋ ಹಂಗಿರ್ತೈತಿ. ಅದರಿಂದ ಮೂರನೇದವ್ರ ಸಲುವಾಗಿ ನಮ್ದೆಲ್ಲ ಜಗಳ ಆಗ್ತಿರ್ತೈತಿ. ಹಂಗ ಎಷ್ಟೋ ಮನಿಯೊಳಗ ಲವ್ ವಿಷಯ ಆಗಿರ್ಲಿ, ಪ್ರೀತಿ ಪ್ರೇಮ ಕಲಹ ಆಗಿರ್ಲಿ, ಅಥವಾ ಕೋರ್ಟ್ ವಿಚಾರ ಆಗಿರ್ಲಿ, ಅಥವಾ
ಅನೈತಿಕ ಸಂಬಂಧ ಆಗಿರ್ಬೋದು, ಕೋರ್ಟ್ ಕಚೇರಿಗಳ ವಿಚಾರಗಳಾಗಿರ್ಬೋದು, ಅಣ್ಣ ತಮ್ಮನ ಜಗಳ ಆಗಿರ್ಬೋದು, ಆಸ್ತಿ ಪಾಸ್ತಿಗಳು ಆಗಿರ್ಬೋದ, ಹಂಗ ದೋಸ್ತರುಗಳು ಎಲ್ಲ ದೋಖ ಆಗಿರ್ಬೋದ,
ಪ್ರೀತಿ ಪ್ರೇಮ ಒಳಗೂ ನಿಮ್ಗೆ ಮೋಸ ಆಗಿರ್ಬೋದು. ಈ ಎಲ್ಲಾ ಸಮಸ್ಯೆಗಳಿಗೆ ನಮ್ ಕಡೆ ಒಂದ್ ಪರಿಹಾರ ಐತಿ. ಯಾಕಪ್ಪ ಅಂದ್ರೆ ನಮ್ಮಿಬ್ಬರ ಸಮಸ್ಯೆಯನ್ನ ಪರಿಹಾರ ಮಾಡಿಕೊಟ್ಟಿದ್ದಾರೆ. ಹಂಗ ನಿಮ್ಮ ಸಮಸ್ಯೆಗಳಿಗೆ ಒಂದು ಪರಿಹಾರ ಐತಿ. ಅದೇನಪ್ಪಾ ಅಂತಂದ್ರ
ನಿಮ್ಮ ಯಾವುದೇ ಸಮಸ್ಯೆಗಳಿದ್ರು ಕೂಡ.
ಈ ನಂಬರ್ಗೆ ಕರೆ ಮಾಡಿ nine eight double four double five four five four ಫೈವ್ಗೆ. ನಿಮ್ಮ ಯಾವುದೇ ತರ ಕಷ್ಟಗಳಿದ್ದರೂ ಸಮಸ್ಯೆಗಳಿದ್ದರೂ ಪಂಡಿತ್ ಆತ್ಮಾನಂದ ಗುರುಜಿ ಅವರು ನಿಮಗೆ ಸಲಹೆಯನ್ನ ಕೊಡ್ತಾರೆ, ಹಾಗೆ ಪರಿಹಾರವನ್ನ ಒದಗಿಸುತ್ತಾರೆ. ಧನ್ಯವಾದಗಳು.
ಸೊ ಗಾಯ್ಸ್, ಇಲ್ಲಿ ನೋಡ್ರಿ ಫುಲ್ ಆಕಿ ನಾವು ಔಟ್ಫಿಟ್.
ಹಾ, ಇಲ್ಲಿ ನೋಡ್ರಿ, ಅವ್ನು ಕೊಡ್ಸಿದಂತ ಜುಮ್ಕಿ,
ಫಸ್ಟ್ ಜುಮ್ಕಿ, ಸೆಕೆಂಡ್ ಬಳೆ,
ಹಾ ಬ್ಯಾಂಗಲ್ಸ್, ಆಮೇಲೆ ಥರ್ಡ್ ಇದು ಔಟ್ಫಿಟ್. ನನ್ನ ಬರ್ತ್ಡೇ ಔಟ್ಫಿಟ್ ಆ್ಯಕ್ಚುಲಿ ಇದೆ, ಬಟ್ ಅವಾಗ ವೇರ್ ಮಾಡೋಕ್ಕಾಗಿಲ್ಲ ಮಳೆ ಸಲುವಾಗಿ.
ಫುಲ್
ಆದ್ರೆ ಇವತ್ತು ಫೋಟೋಶೂಟ್ ಅದ್ರ ಮೇಲೆ ಮಾಡತ್ತೀನಿ. ನಮ್ಮ ಇನ್ಸ್ಟಾ ಒಳಗೆ ಹೋಗಿ ಲೈಕ್ ಮಾಡ್ರಿ. ಈ ಥರ ಹಿಂಗೆ ಡಿಸೈನ್ ಕೊಟ್ಟು ಹಿಂಗೆಲ್ಲ ಹೊಲ್ಸದ. ಸೊ ಚಲೋ ಅನ್ಸತೈತಿ, ಇಷ್ಟ ಆಯ್ತು, ಭಾಳ ಲುಕ್ ಅನ್ಸಿತ್ತು. ಸೊ ನನ್ಗೆ ಇನ್ನ ನಿರ್ಗಿ ಮಾಡ್ಕೊಳಕ್ ಬರಂಗಿಲ್ಲ, ಅದ್ರ ಸಲ ಹಿಂಗಾಗೈತಿ. ಬಟ್ ಫೋಟೋ ಅಂತೂ ಅಲ್ಟಿಮೇಟ್ ಆಗೈತಿ, ಗಿಚ್ಚ ಬಂದಾವು. ಸೊ ಇನ್ಸ್ಟಾ ಒಳಗೆ ನಮ್ಮಿಬ್ಬರನ್ನು ಫಾಲೋ ಮಾಡ್ರಿ. ಯಾ ಗೈಸ್, ಫಸ್ಟ್ ಸೊ ಗೈಸ್, ಅವ್ರ ಮನಿ ಒಳಗೆ ತೋರ್ಸಾಕ್ ಫೋಟೋ ಹೊಡ್ಕೊಳಕತ್ತಾನ, ಹಿಂಗ್ ಕಾಣತೈತ್ ನೋಡ್ ಡ್ರೆಸ್ ಅಂತೇಳಿ. ಹೌದಿಲ್ಲ? ಹಾ, ಕರೆ ಸೂರ್ಯ, ಇಷ್ಟು ತನಕ ಅಂದ್ ಯಾಕಾಕ್ ತೋರಿಸ್ತೇನಂತ, ಹೌದಿಲ್ಲ?
ಗೊತ್ತದಕ್ಕೆ ಹೇಳ್ತಿಲ್ಲ ನಿಮ್ಮ
<laughs> ನಾ ವಿಡಿಯೋ ಮಾಡತ್ತೇನೆ ಲಾಗಿಗೆ ಹಾಕಾಕ.
ಅಂದ್ರೆ ಯಾವ ಥರ ಕಾಣಿಸ್ತಿದೆ ಅಂತ ನಮ್ಮ ಅಕ್ಕನೂ ಹೇಳಿದ್ಲ, ಅಂದ್ರ ಫೋಟೋ
ಅವು ಹೆಂಗ್ ಕಾಣಿಸ್ತಾಳ ಅಂತ ಹೇಳಿ ಅಕ್ಕ ಕೇಳಿದ್ಲ ಸುನ್ನಿ ಅಕ್ಕ. ಸೊ ಅದ್ರ ಸಲ ಆಕಿ ಸಲ ಫೋಟೋ ತಕೊಂಡ್ ತೋರ್ಸಾತನ.
ಸೊ ಗೈಸ್, ಫುಲ್ ಮಳಿ ಐತಿ ಯಪ್ಪ. ಎಷ್ಟುಕೊಂಡ್ ಮಳಿ ಐತಿ ಅಂದ್ರೆ ಫುಲ್ ಅಂದ್ರೆ ಫುಲ್ ಮಳಿ ಐತಿ. ರೆಡ್ ಹಿಲ್ಸ್ ರೀ ಇದು, ರೆಡ್ ಹಿಲ್ಸ್. ನಾವು ಆಲ್ರೆಡಿ ವಿಡಿಯೋ ಮಾಡಿದ್ದೇವೆ ರೆಡ್ ಹಿಲ್ಸ್ ಒಳಗ. ಸೊ ಆ ಪ್ಲೇಸ್ ಇದೆ, ರೆಡ್ ಹಿಲ್ಸ್ ಲಾಗ್ ಐತ್ರಿ.
ಇಲ್ಲಿ ಶಾರ್ಟ್ ಮೂವಿ ಮಾಡಕ್ ಮಸ್ತ್ ಬರ್ತೈತಲ್ಲ ಈ ಕಡೆ ಒಂದು ಶಾರ್ಟ್ ಇಲ್ಲೇನ್ ಮಾಡಕ್ಕೆ?
ಮಾಡೋಣ ಅಂದ್ರ ಅಂದ್ರ ಟ್ರೈಪಾಡ್ ತಗೊಂಡ್ ಇಬ್ರು ಹಿಂಗ ಏನಾರ ಹಿಂಗ, ಹೌದಿಲ್ಲ?
ಹ್ಮ್.
ಗಪ್ ಅಂದ್ರ. ಸೊ ಗೈಸ್, ಇಲ್ಲಿ ಏನ್ ನೋಡ್ಲಿಕ್ಕತ್ತಿರಲ್ಲ, ಇದು ಗಿಡ ಬಿದ್ದೈತಿ, ಮರ ಮರ ಬಿದ್ದೈತಿ ನೋಡ್ರಿ. ಇಲ್ಲಿಂದ ಹಿಡಿದು ಹಿಂಗ್ ಬಿದ್ದೈತಿ. ಆ ಕಡೆ ಸೈಡ್ ಹೋಗಿ ತೋರಿಸ್ತೀನಿ ನಿಮ್ಗ ಹೆಂಗ ಆಗೇತಿ ಏನ್ ಆಗೇತಿ ಅಂತ ಹೇಳಿ. ಯಾಕಪ್ಪ ಅಂತಂದ್ರ ನಮ್ಮ ಮನಿನ ಅರ್ಧಕ್ಕರ್ಧ ಹಿಂಗ ಮ್ಯಾಲೆ ಒಡ್ದೈತಿ. ಸೊ ಅದ್ರ ಸಲುವಾಗಿ
फोन लावलाय.
ಇಲ್ಲಿ ನೋಡ್ರಿ, ಇದ ಈ ನಮೂನಿ ಆಗೈತಿ. ಇದನ್ನು ಈ ಮರಾನು ತಗಸ್ಬೇಕ, ಯಾಕಂದ್ರ ಈ ಮರ ಯಾವಾಗ ಬೀಳ್ತೈತೋ ಗೊತ್ತಿಲ್ಲ. ಅದ್ರ ಸಲುವಾಗಿ ಈ ಮರಾನು ತಗಸ್ಬೇಕು, ಈ ಮರಾನು ತಗಸ್ಬೇಕು, ಅದು ತಗಸ್ಬೇಕು, ಇದು ತಗ್ಸಬೇಕು ಈಗ. ಯಾಕಂದ್ರೆ ಬೇರೆ ಆಪ್ಷನ್ ಇಲ್ಲ. ಯಾಕಂದ್ರೆ ಈ ನಮೂನಿ ಹಾಕೊಂಡ್ ಕುಂತ್ರ ಎಲ್ಲಾ ಲುಕ್ಸಾನ್ ನಮಗ್ ಆಕೇತಿ, ಯಾರೇನ್ ಮಾಡಿಸ್ಕೊಡಂಗಿಲ್ಲ. ಎಲ್ಲಾರು ಗಿಡ ಇಲ್ಲಿ ನಮ್ಗೆ ಇದನ್ನ ಆಕೇತಿ. ಆಮೇಲೆ ತೋರಿಸ್ತೇನೆ ಗಪ್ರಿ ಗೈಸ್. ಒಂದೀಟಿಗೆ ಮುಟ್ರ ಈ ನಮನಿ ಬೀಳುವಂತ ಪರ್ ಪೊಸಿಷನ್ ಐತಿ. ಇಲ್ಲಿ ಏನ್ ನೋಡ್ಲಿಕತ್ತಿರಲ್ಲ ನೀವ, ಇಷ್ಟೆಲ್ಲಾ ಫುಲ್ ಸ್ವಲ್ಪ ಮುಟ್ರ ಸಾಕ ಬೀಳತೈತದ. ಯಾಕಪ್ಪ ಅಂದ್ರ ಫುಲ್ ಕಂಪ್ಲೀಟ್ ಆಗಿ ಇಲ್ಲಿ ನೋಡ್ರಿ ಈ ನಮನಿ ಆಗೈತಿ ನಮ್ಮ ಮನಿ. ಯಾರ ಕೆಟ್ಟ ದೃಷ್ಟಿ ಬಿತ್ತೋ ಏನ್ ಬಿತ್ತೋ ಯಾರಿಗ್ ಗೊತ್ತಾ. ಆ ಕಡೆ ನಮ್ ದೊಡ್ಡವ್ವ ಮನಿ ಮ್ಯಾಲು ಈ ಏನಂತಾರ ಇದ ಮಾವಿನಕಾಯ್ದ ಮರದ ಇದನ್ ಬಿದ್ದೈತಿ, ಕೊಂಬಿ ಇಲ್ಲಿ ಮಠ ಬಿದ್ದೈತ್ರಿ ಅದ, ಇಲ್ಲಿ ಮಠ ಬಂದೈತಿ. ಮತ್ತ್ ಇದೆಲ್ಲಾ ಒಡ್ದ ಬಿಟ್ಟೈತಿ. ಯಾರು ನಮಗ್ ಏನ್ ಹೆಲ್ಪ್ ಮಾಡಂಗಿಲ್ಲ. ಬಟ್ ಆದ್ರೂನು ಈ ನಮನಿ ಇಂತ ಇದ್ರಾಗ ಮತ್ತ ಇದ್ ಇನ್ನ ಹೆಚ್ಚು ಭಾರ ಇರೋದ್ರಿಂದ ಮತ್ತಷ್ಟು ಕುಸಿತೈತಿ ತಳಗೆಲ್ಲ. ಉಷ್ಟು ಹೆಂಗ್ ಆಗೈತಿ ನೋಡ್ರಿ ಇದ. ಇಲ್ಲಿ ನೋಡ್ರಿ ಇದ, ಇಲ್ಲಿ ಏನ್ ಒಂದೀಟ್ ಹಿಂಗ್ ಮುಟ್ಟ ಬಿಟ್ರ ಅಂತಿಕೋ ಸಾಕ್ರಿ, ಇದ ಕಿತ್ತ ಒಗದ್ ಬಂದ ಬಿಡ್ತೈತಿ. ತಳಗ್ ಯಾರು ಇದ್ದಿಲ್ಲ ಅವಾಗ ಪುಣ್ಯಾಕ, ಇಲ್ಲಾಂದ್ರೆ ಯಾರಿಗಾರ ಏನಾರ ಜೀವ ಅಪಾಯ ಆಗೋದ, ಜೀವ ಹಾನಿ ಆಗೋದ. ಈಗ ಇಷ್ಟ್ರ ಮೇಲೆ ನಿಂತೈತಿ. ಇಲ್ಲಿ ನೋಡ್ಲಿಕತ್ತಿರಲ್ಲ, ಸ್ವಲ್ಪ ಹಿಂಗ ಏನಾರ ಮುಟ್ರ ಸಾಕ ಬೀಳು ಅಂತ ಪರಿಸ್ಥಿತಿ ಒಳಗೈತಿ. ಆಕ್ಚುಲಿ ಮ್ಯಾಲ ಯಾರು ಬರೋ ಹಂಗ ಇಲ್ಲ ಈಗ. ಯಾಕಪ್ಪ ಅಂದ್ರೆ ಯಾವ ಟೈಮ್ದಾಗ ಇದನ್ನ ಬೀಳ್ತೈತೋ ಏನೋ ಗೊತ್ತಾಗಂಗಿಲ್ಲ. ಅಂಡ್ ಇನ್ನೊಂದ್ ಏನಪ್ಪಾ ಅಂದ್ರ ನಮ್ಮ ಮನ್ಯಾಗ ಒಂದ್ ಸ್ಕೂಬ್ ಐತಿ, ಆಕಿನ ಹುಷಾರಾಗಿ ನೋಡ್ಕೋಬೇಕ ನಾವ. ಯಾಕಪ್ಪ ಅಂತಂದ್ರ ಪಾಪ ಅವು ಪ್ರಾಣಿಗಳು ಅವಕರ ಏನ್ ಗೊತ್ತಿರ್ತೈತಿ. ಸ್ವಲ್ಪ ಈಗ ಹಿಂಗ್ ಮುಟ್ರ ಬೀಳು ಹಂಗೈತಿ. ಇಲ್ಲಿ ನೋಡ್ರಿ ಎಷ್ಟಕ್ಕೊಂದ್ ವಜ್ಜ, ಅವ್ ಎಷ್ಟಕ್ಕೊಂದ್ ದೊಡ್ಡ ಅಂತ ಬುಡ ಅದ, ಬುಡ ಸಮೇತ ಬಂದೈತಂದ್ರ ಯೋಚನೆ ಮಾಡ್ರಿ ಗೈಸ್ ಎಷ್ಟಿರ್ಬೇಕ. If in case ಈ ಇದನ್ನು ಬಿತ್ತಂದ್ರ ಮರಾನು ತೆಂಗಿನಕಾಯಿ ಮರಾನು ಬಿತ್ತಂದ್ರ ಇಲ್ಲಿಗೆ ಇದ ಮನಿಗೆ ಇದನ್ನ ಹಾನಿ ಆಗೋದ. ಹಳೆ ಮನಿ ಮಳಿ ಸಲ್ ಹಳೆ ಮನಿ ಐತ್ಲ, ಮಳಿ ಸಲುವಾಗಿನ ಹಾಳಾಗಿತ್ತ. ಅಂಡ್ ಇವಾಗೂ ಮಳಿ ಐತಿ. ಅಂಡ್ ಫಸ್ಟ್ ನಮ್ದು ಹಳೆ ಮನಿಯೊಳಗೆ ನೀಲಗಿರಿ ಇಲ್ಲಿ ಗಿಡ ಇತ್ತು, ಅದ್ರಿಂದನ ನಮ್ಮ ಮನಿನೂ ಒಡೆದಿತ್ತು, ಆಮೇಲೆ ಮಣ್ಣೆಲ್ಲ ಬಿದ್ದು ಅದನ್ನು ಆಗಿತ್ತು. ಇವಾಗ ಮತ್ತಿದ ಈ ಜಾಗ ಸರಿ ಇಲ್ಲೋ ಅಥವಾ ಇಲ್ಲಿ ಏನಾರೇ ಮಾಡ್ಸತ್ತಾರೋ ನಮಗಂತೂ ಗೊತ್ತಿಲ್ಲ. ಒಟ್ಟು ನಮಗಂತೂ ಭಾಳ ಕೆಟ್ಟಾಗತೈತಿ. ಹಿಂಗೇನೋ ಮಾಡಕ್ಕೆ ಹೋಗ್ಬೇಕು, ಹಿಂಗೇನೋ ಬೆಳಿಬೇಕು ಅನ್ನೋಷ್ಟ್ಲೇನ ಈ ಥರ ಎಲ್ಲ ಆಗ್ಬಿಡ್ತೈತಿ. ಏನು ಮಾಡೋದ್ರಿ ಗೈಸ್, ಈ ಥರ ಆಗೈತಿ. ಈಗ ಇಷ್ಟು ನೋಡ್ರಿ ಇಲ್ದು ಇಲ್ದು ಈಗ ಅದು ಬೀಳುವಂಥ ಪೊಸಿಷನ್ ಒಳಗೈತಿ, ಫುಲ್ ಮಳಿ ಗಾಳಿ ಒಳಗೆ. ನಾವು ಇಲ್ಲಿಂದ ಪಟ್ಕನ್ನು ತಳಗೆ ಹೋಗೋಣ ಯಾಕಪ್ಪ ಅಂತಂದ್ರೆ ಮತ್ತೆ ಏನಾರು ಹೆಚ್ಚು ಕಮ್ಮಿ ಆಗೋದು ಬೇಡ. ಇವಾಗ ನೋಡಿದಾರಲ್ಲ ಮುಂದೆ ಯಾವ ಥರ ನಮ್ಮ ಮನೆ ಹೆಂಗೆ ಆಯ್ತು ಅಂತೇಳಿ ಸಡನ್ನಾಗಿ ಆಯ್ತು. ಆ್ಯಂಡ್ ಇವಾಗ ಆ ಮರ ಅಂದ್ರೆ ತೆಂಗಿನ ಮರ ಕಟ್ಸಿದ್ವಿ. ಆ್ಯಂಡ್ ಕಟ್ಸಿದ ಕೂಡಲೇ <laughs> ಇನ್ನೂ ಅದನ್ನು ರಿಪೇರಿ ಮಾಡ್ಸ್ ಅಂದ್ರೆ ರಿಪೇರಿ ಮಾಡ್ಸೋಕ್ಕೂ ಆಗತ್ತಿಲ್ಲ. ಸೊ ಈಗ ಮತ್ತೆ ಅದು ಗೌ ಅಂದ್ರೆ ಮಳೆ ನಿಂತ ಮೇಲೆ ಗೌಂಡಿಯಾರನ್ನ ಕಳಿಸಿ ಅದನ್ನು ಕಟ್ಟಿಸ್ಬೇಕಂತೇಳಿ. ಬಟ್ ಒನ್ ಆದ್ಮೇಲೆ ಒಂದು ಆದ್ಮೇಲೆ ಒಂದು ಪ್ರಾಬ್ಲಮ್ಸ್ಗಳು ಹಾಗೆ ಬಂದೇ ಬರತ್ತಾವು. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದ್ರೆ ಇನ್ನೊಂದು ಅಲ್ಲಿ ತೆಂಗಿನಕಾಯಿ ಮರ ಐತಿ, ಅದು ಡೈರೆಕ್ಟ್ ನಮ್ಮ ಮನೆ ಮೇಲೆ ಬೀಳುವಂಥ ಪ್ರಸಂಗ ಐತಿ. ಸೊ ಇವಾಗ ಕಟ್ಸಿದ್ರೆ ಮತ್ತು ಅದು ಬಿತ್ತಂದ್ರೆ ಅದು ಕಟ್ಟಿದ್ದು ಹಾಳಾಗ್ತೈತೆ, ಅದೊಂದು ಚಿಂತೆ. ಆಮೇಲೆ ಈಗ ಕಟ್ಟಿಸ್ಲಿಲ್ಲಕಂದ್ರೆ ಈಗ ನಮ್ಮ ಸ್ಕೂಬಿ ಅದು ಅಡ್ಡಾಡ್ತೈತಿ, ಇಲ್ಲ ನಮ್ಮ ಅಕ್ಕನ ಮಕ್ಕಳಾದ್ರೂ ಬರ್ತಿರ್ತಾರು. ಸೊ ಏನಾರ ಹೆಚ್ಚು ಕಮ್ಮಿ ಆಗಿ ಜರದು ಹಿಂಗೆ ಬಿದ್ರೆ ಅದೊಂದು ಹೆದರ್ಕಿ. ಏನು ಮಾಡಬೇಕು ಏನಿಲ್ಲ ಒಂದು ತಿಳಿವಲ್ತಾಗೈತಿ, ಅಂದ್ರೆ ಅಷ್ಟು ಗೊತ್ತಾಗತ್ತಿಲ್ಲ. ಆ್ಯಂಡ್ ಈಗ ಮಮ್ಮಿ ಅದು ಅನ್ನತಾರು ಕಟ್ಟಿಸ್ಬೇಕು ಮೇಲೆ ಅದನ್ನು ಏನು ಹಿಂಗೆ ಸ್ಲ್ಯಾಪ್ ಹಿಂಗೆ ಹೊಡೆದೈತಲ್ಲ ಅದನ್ನು ಕಟ್ಟಿಸ್ಬೇಕು ಅನ್ನಕತ್ತಾರು. ಆ್ಯಂಡ್ ಅದನ್ನು ಏನಂತಾರು ಬಿದ್ದಿದ್ದು ಕಡ್ತಕ್ಕೆ ನೀರೆಲ್ಲ ಫುಲ್ ಸೊರಾತೈತಿ, ಅಂದ್ರೆ ಒಂದು ರೂಮ್ದಾಗ. ಆ್ಯಂಡ್ ಇನ್ನೊಂದು ರೂಮ್ದಾಗೂ ಸೊರಾಕತ್ತಾವು. ಏನು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಸಮಸ್ಯೆಗಳು ಹೆಂಗೆ ಬರಾಕತ್ತಾವಪ್ಪ ಅಂತಂದ್ರೆ ನನ್ಗೆ ನಮ್ಗೆ ನಮ್ಮ ಮನೆಗೆ ಪ್ರಾಬ್ಲಮ್ ಆಗತೈತಿ ಅನ್ನೋಗ. ಫಸ್ಟು ನಮ್ದು ಹಳೆ ಓಲ್ಡ್ ಮನೆ ಇತ್ತು ಗೊತ್ತು, ಅದ್ರೊಳಗೂ ನೀಲಗಿರಿ ಗಿಡ ಬಿದ್ದ ಅದು ಮನೆ ಹಾಳತ್ತ, ಹಿಂದಿನ ಬಿಟ್ಟು ಮುಂದಿಂದ್ರಾಗಿದ್ದು ಇದು ಫುಲ್ ಎಲ್ಲ ನಮ್ದೇ ಇತ್ತು ಅವಾಗ. ಈಗ ನಮ್ಮ ಪಪ್ಪ ಹಿಂಗೆ ಸಾಲ ಗಿಲ ಆದಮೇಲೆ ಹಿಂಗೆ ಮಾರಿದಾರ ಅದನ್ನ ಅಕ್ಕಗಳು ಮದ್ವೆಗೆ ಅದು ಹಿಂಗೆ ಮಾರಿಕೆಶೆ ಮತ್ತು ಇದನ್ನು ತೊಗೊಂಡು ಅದನ್ನ ಇದನ್ನು ಮಾಡ್ಕೊಂಡ್ರೆ. ಸೊ ಅಲ್ಲಿಂದ ಹಿಡಿದು ಮುಂದಿಂದ ಹಿಡಿದು ಹಿಂದಿನ ಮಟ್ಟ ನಮ್ದು ಜಾಗ ಇತ್ತು. ಆವಾಗೂ ನೀಲಗಿರಿ ಗಿಡ ಬಿದ್ದ ಕೆರ್ಸೆ ಕುತ್ಕೊಂಡು ಮಾತಾಡ್ತಂಗಪ್ರಿ, ನೀಲಗಿರಿ ಗಿಡ ಬಿದ್ದ ಕೆರ್ಸೆ ಮನೆ ಒಡಿತ, ಅದು ಅರ್ಧಕ್ಕರ್ಧ ಒಂದು ಮೂರು ಕೊಲೆ ರೂಮ್ ಅಷ್ಟೆ ಮನೆ ಒಡಿತ. ಆ್ಯಂಡ್ ಅದಾದಮೇಲೆ ಮುಂದೆ ಇನ್ನೊಂದು ಐದು ಕೊಲೆ ಇದ್ದು ನಮ್ಮ, ಒಂದು ಅಡ್ಗೆ ಮನೆ, ಇನ್ನೊಂದು ರೂಮ, ಆಮೇಲೆ ನಮ್ಮ ದೊಡ್ಡವ್ಗಳ್ದು, ಆಮೇಲೆ ಕೊರೆ ಕರಿಯಮ್ಮ ದೇವ್ರದೊಂದು ದೇವಿ ಅದಕ್ಕೊಂದು ಸಪ್ರೇಟ್ ರೂಮ್ ಮಾಡಿದ್ವಿ. ಆ್ಯಂಡ್ ಅಲ್ಲಿ ಇನ್ನೊಂದು ಸಪ್ರೇಟ್ ರೂಮ್ ಇತ್ತು. ಒಟ್ಟು ಐದು ರೂಮ್ ಇದ್ದು, ಕಿಚನ್ ಎಲ್ಲ ಹಿಡ್ದದ, ಹಾಲೆಲ್ಲ ಹಿಡ್ದ, ಮತ್ತು ಅವ್ರದ್ದು ನಮ್ಮ ದೊಡ್ಡವ್ಗಳ್ದೆಲ್ಲ ಹಿಡ್ದ ಐದು ರೂಮ್ ಇದ್ದು. ಸೊ ಅಲ್ಲೇನಾತಪ್ಪ ಅಂತಂದ್ರೆ ಫುಲ್ ಎರಡು ಸಾವಿರದ ಹತ್ತೊಂಬತ್ತು ಹಾಂ ಎರಡು ಸಾವಿರದ ಹತ್ತೊಂಬತ್ತು ಏನು ಇಪ್ಪತ್ತಕ್ಕೆ ಫುಲ್ ಜೋರು ಮಳೆ ಇತ್ತು ನೋಡ್ರಿ. ಫುಲ್ ಜೋರು ಮಳೆ ಇರಾನ ಆ ಮಳಿಗೆ ಮಣ್ಣು ಕುಸಿದು ಬಿತ್ತಂದ್ರೆ ಫುಲ್ ಫುಲ್. ಸೊ ಅವು ಸ್ಯಾಂಕ್ಷನ್ ಆಗ್ತಾವ ರೊಕ್ಕ ಐದು ಲಕ್ಷ ರೂಪಾಯಿ ಸರ್ಕಾರದಿಂದ ಬರ್ತಾವು, ಅದರಿಂದ ಕಟ್ಟಿಸ್ಬೇಕಂದ್ರೆ ಬರಲೇ ಇಲ್ಲ ಅವು. ಹ್ಞೂ ಇನ್ನೂ ಮಟ್ಟ ಆದರೂ ಪೆಂಡಿಂಗ್ ಒಳಗೆ ಐತಿ, ಅದು ಯಾವಾಗ ಬರ್ತೈತೋ, ನಾವು ಮನೆ ಕಟ್ಟಿಸಿದ್ವು ಈಗ, ಬಟ್ ಯಾವಾಗ ಬರ್ತೈತೋ ಏನೋ ಒಂದೂ ಗೊತ್ತಿಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಈಗ ಈಗ ಮೂರನೇ ಸಲ ಇದು ನಮ್ಮ ಮನೆ ಹಿಂಗೆ ಬೀಳುದ. ಏನು ಈ ಜಾಗ ಸರಿ ಇಲ್ಲೋ ಅಥವಾ ನಮ್ಮ ಹಣೆ ಬರಣ ಸರಿ ಇಲ್ಲೋ ಹಿಂಗಾಗೈತ್ರಿ. ಯಾಕಪ್ಪ ಅಂದ್ರೆ ಒಂದಾದ್ಮೇಲೆ ಒಂದು ಸಮಸ್ಯೆಗಳು ಬಂದೇ ಬರತ್ತಾವ. ಒಟ್ಟು ಲೈಫ್ ಒಳಗೆ ನೆಮ್ಮದಿ ಅನ್ನೋದೇ ಇಲ್ಲ, ಹ್ಯಾಪಿನೆಸ್ ಅನ್ನೋದೇ ಇಲ್ಲ. ಏನು ಮಾಡ್ಬೇಕು ಏನಿಲ್ಲ, ಎಷ್ಟು ಚಲೋ ತಮ್ಗೆ ಹೋಮ ಮಾಡ್ಸೈತಿ, ಆಮೇಲೆ ಎಲ್ಲ ಐತ್ರಿ. ಮತ್ತು ಮಂದಿ ಕಣ್ಣು ಭಾಳ ಐತಿ, ಮತ್ತು ಭಾಳ ಮಂದಿ ಹಿಂಗೆ ಮಠ ಮಂತ್ರ ಮಾಡ್ಸಾಕತ್ತಾರು, ಅದು ಗೊತ್ತಾಗತೈತಿ. ಸೊ ಏನು ತಿಳಿವಲ್ದು ನಮಗೂ. ಅದು ದೇವ್ರ ಹೇಳೋರು ಬರ್ತಾರಲ್ರಿ, ಅವರು ಹೇಳ್ತಾರೆ ನಿಮ್ಗೆ ಯಾರೋ ಮಾಡ್ಕಿ ಮಾಡಿಸಿದಾರು ಹಂಗೆ ಹಿಂಗೆ ಅಂಥೇಳಿ. ಏನು ನಮಗಂತೂ ಅರ್ಥ ಆಗತ್ತಿಲ್ಲ. ಹಳೆ ಮನಿನೂ ಒಡಿತು, ಆಮೇಲೆ ಇನ್ನು ಮುಂದಿಂದ್ರ ಹಳೆ ಮನ್ಯಾಗ ಮುಂದ್ರಾಗ ಮುಂದಿಂದ್ರಾಗಿದ್ರು ಅದು ಮನೆ ಒಡಿತು. ಹೊಸ ಮನೆ ಕಟ್ಟಿಸಿ ಇನ್ನೂ ಮೂರು ವರ್ಷ ಆಗಿಲ್ಲ, ಮೂರುವರೆ ಮೂರು ನಾಲ್ಕು ವರ್ಷನೂ ಹಿಂಗೆ ಒಳಗೆ ಐತದ, ನಾಲ್ಕು ವರ್ಷ ಒಳಗೆ ಐತಿ. ಇದು ಮನೆ ಹಿಂಗಾತು. ಒಟ್ಟು ಮನಸ್ಸಿಗೆ ನೆಮ್ಮದಿ ಅನ್ನೋದೇ ಇಲ್ಲ. ಆ್ಯಂಡ್ ಆ ಮರ ಬೀಳೋಕ್ಕಿಂತ ಹಿಂದೆ ಅಂದ್ರೆ ಹಿಂದಿನ ದಿನ ನೈಟ ನಾ ಮೂರು ಗಂಟೆ ಮಟ್ಟ ಎಚ್ಚರಿದ್ದೆ, ಮಮ್ಮಿ ಮತ್ತು ನಾನು. ನಾ ವಿಡಿಯೋ ಎಡಿಟ್ ಮಾಡತ್ತಿದ್ದೆ ಯೂಟ್ಯೂಬ್ ಸಲುವಾಗಿ. ನನ್ನ ಬರ್ತಡೇ ಸಮಥಿಂಗ್ ಏನೋ ಇತ್ತಂತ, ಬರ್ತಡೇ ಅಲ್ಲ, ಹ್ಞೂ ಬರ್ತಡೇ ಆದ ಮರನೇ ದಿನ ಅದು ಯೂಟ್ಯೂಬ್ ವಿಡಿಯೋ ಎಡಿಟ್ ಮಾಡಾಕತ್ತಿದ್ದೆ ಇಪ್ಪತ್ತೊಂದು ತಾರೀಕು. ಹಾಂ ಇಲ್ಲ, ಇಪ್ಪತ್ತು ತಾರೀಕು ಎಡಿಟ್ ಮಾಡತ್ತಿದ್ದೆ. ಇಪ್ಪತ್ತೊಂದು ತಾರೀಕು ಅಲ್ಲಿಂದ ಹಿಂಗೆ ಅದು ವಿಡಿಯೋ ರೆಸಾರ್ಟ್ ವಿಡಿಯೋ ಮಾಡ್ಕೊಂಡು ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಬಂದ್ವಿ. ಇಪ್ಪತ್ತ್ಮೂರಕ್ಕೆ ಹಿಂಗೇನೋ ಆಯ್ತದ. ಹಿಂಗೆ ಈ ಪರಿಸ್ಥಿತಿ ಒಳಗೆ ಹಿಂಗೆ ಮಾತಾಡ್ಕೊಂತ ಕುಂತಿದ್ವಿ ನಾನು ನಮ್ಮ ಮಮ್ಮಿ. ಮಾತಾಡೋದು ಮುಂದೆ ಮ್ಯಾಲೆ ಏನೋ ಸಪ್ಪಳ ಆಗತ್ತಿತ್ತು. ಸಪ್ಪಳ ಏನೋ ಆಗತೈತೆ ಬಿಡಪ್ಪ ಅಂಥೇಳಿ, ಅಂದ್ರೆ ಹಿಂಗೆ ನಾಯಿಗಳದು ಒಂದು ಹತ್ತು ಹನ್ನೆರಡು ನಾಯಿಗಳು ಮ್ಯಾಲೆ ಬಂದಿರ್ತಾವ್ರಿ. ನಾವು ಅವನೇನು ಓಡ್ಸಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಅದಕ್ಕೆ ಜಾಗ ಇರಂಗಿಲ್ಲ ಈ ಮಳೆಗಾಲದಾಗ, ಮತ್ತು ಅಲ್ಲೇ ಇರಲಿ ಅಂತೇಳಿ. ಮಳೆ ಮಳೆಗಾಲದಾಗ ಅಲ್ಲಪ್ಪ ಅಂತಂದ್ರು ರೆಗ್ಯುಲರ್ ಚಳಿಗಾಲ ಇರಲಿ ಬಿಸಿಗಾಲ ಇರಲಿ ಅಲ್ಲಿ ಬಂದಿರ್ತೈತಿ, ಅಲ್ಲಿ ಬಂದಿರ್ತಾವೆ ನಾಯಿಗಳು. ಒಂದು ಹತ್ತು ನಾಯಿಗಳರೇ ಬಂದಿರ್ತಾವು, ಅವು ಕಚ್ಚಾಡ್ತಿರ್ತಾವೆ ಹಂಗೆ. ಆಮೇಲೆ ಪತ್ರಾಸ ಐತ್ರಿ ಹಿಂಗೆ ಸಣ್ಣ ಪತ್ರಾಸ, ಅದ್ರ ಬುಡಕ್ಕೆ ಹೋಗಿ ಮಕ್ಕೊಂಡಿರ್ತಾವೆ. ನಾವು ನೋಡ್ತೀವಿ, ಕರೆ ಬಿಟ್ಟು ಬಿಡ್ತೀವಿ, ನಾವು ಏನು ಟೆನ್ಷನ್ ಆಗಂಗಿಲ್ಲ. ಆಮೇಲೆ ಅವತ್ತು ಯಾವ ನಾಯಿಗಳು ಬಂದಿಲ್ಲ, ಏನೂ ಬಂದಿಲ್ಲ. ಪುಣ್ಯಾಕೆ ಬಂದಿಲ್ಲ ಚಲೋ ಆತು. ಯಾಕಂದ್ರೆ ಅದ್ರ ಮೇಲೆ ಬಿದ್ದು ಗಿದ್ದಿತ್ತಂದ್ರೆ ನಮ್ಮ ಪಾಪ ಅವಕ್ಕುರ್ ಪಾಪ ನಮಗೂ ಹತ್ತುವ, ಮತ್ತು ಅವಕ್ಕುರ್ ತ್ರಾಸ ಯಾರು ನೋಡುದ. ಮತ್ತು ಅವತ್ತು ಬಂದಿದ್ದಿಲ್ಲ. ಬಟ್ ಆದರೂ ಸುಮ್ಮ ಏನೋ ಪತ್ರಾಸ್ ಬೀಳುದು ಅಂದ್ರೆ ಜೋರ್ಷೆ ಗಾಳಿ ಇರ್ತೈತಲ್ಲ, ಹಂಗಾಗೋದು ಹಿಂಗಾಗೋದು ಆತು. ಆಮೇಲೆ ಬೆಳ್ಳಿ ಕರೆಕ್ಟ್ ಒಂಬತ್ತುವರೆ ಅಂದ್ರೆ ಫುಲ್ ಮರ ಬಿತ್ತು. ಏನಪ್ಪ ದೇವರೇ ಇದ ನಿನ್ನಿಂದ್ರ ಮನಸ್ಸೊಳಗೆ ಕಳಮಳ ಆಗತ್ತಿತ್ತು, ಇವತ್ತೇನೋ ಒಂದು ದುರ್ಘಟನಾ ಘಟಿಸೇ ಬಿಡ್ತಲ್ಲ ಅಂತ ನಮ್ಮದು ತಲ್ಯಾಗ ಬಂತು. ಯಾಕಂದ್ರೆ ನಿನ್ನಿಂದ ನಮಗೆ ನಿದ್ದೆ ಹತ್ತವತ್ತಾಗಿತ್ತು, ಮನಸ್ಸಿಗೆ ನೆಮ್ಮದಿ ಇರತ್ತಾಗಿತ್ತು ಅಂತ ಅವತ್ತು ನಾವು ಅನ್ಕೊಳತ್ತಿದ್ದು. ಆಮೇಲೆ ಮಾರನೇ ದಿನ ನಾನು ನಮ್ಮ ಮಮ್ಮಿ ಅಂದು, ನೋಡು ಮಮ್ಮಿ ಯಾಕೋ ನಿನ್ನೆ ಮನಸ್ಸಿಗೆ ಸಮಾಧಾನ ಇರಲಿಲ್ಲ, ಏನೋ ಒಂಥರ ದುಃಖ ದುಃಖ ಅನ್ಸತ್ತಿತ್ತು, ಮತ್ತು ಏನೋ ಒಂದು ಆಗ್ತೈತಪ್ಪ ಅನ್ಸತ್ತಿತ್ತು. ಹಿಂಗೆ ನೋಡ್ರೆ ಹಿಂಗೆ ಬಿತ್ತು, ಈಗ ಅದನ್ನು ಕಟ್ಟಿಸ್ಬೇಕಂದ್ರು ಅಬ್ಬಬ್ಬ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಬೇಕು. ಏ ಏನು ಮಾಡೋದು ಏನಿಲ್ಲ, ಏನೂ ತಿಳಿವಲ್ತಾಗೈತಿ.
ನೋಡೋಣ್ರಿ ಫಸ್ಟ್. ಈಗ ನಾನು ಅದನ್ನು ಪಾರ್ಟ್ ಟೈಮ್ ಜಾಬ್ ಅಪ್ಲಿಕೇಶನ್ ಮಾಡತ್ತೀನಿ, ಕಾಲ್ ಬ್ಯಾಕ್ ಮಾಡ್ತೇನೆ ಅನ್ನತ್ತಾರು, ನೋಡ್ಬೇಕು. ಯಾಕಪ್ಪ ಅಂದ್ರೆ ಈಗ ನಮ್ಮ ಮಮ್ಮಿ ನಂಗೆ ಗಿರಾಕಿ ಒಬ್ಬೇಕಿನ, ಮತ್ತು ಆಕಿನೂ ಚಲೋ ನೋಡ್ಕೋಬೇಕನ್ನ, ಯಾಕಂದ್ರೆ ನನ್ನ ಜವಾಬ್ದಾರಿ ನಮ್ಮ ಮಮ್ಮಿ. ಇಷ್ಟು ನಾವು ಬೆಳೆದೇನಪ್ಪ, ಇಷ್ಟು ಸಣ್ಣಕ್ಕಿದ್ದಾಗಿಂದ ಇಲ್ಲಿ ಮಟ್ಟ ನಮ್ಮ ಮಮ್ಮಿ ಬೆಳೆಸಾಳಪ್ಪ ಅಂತಂದ್ರೆ ನಾವು ಅವರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು. ಹಂಗೆ ನಮ್ದು ನಾವು ನೋಡ್ಕೊಂಡು ಬೇಡ ಅಂಥೇಳಿ ಹೋಗಾಕೂ ಬರಂಗಿಲ್ಲ, ಅವ್ರದ್ದು ನಾವು ನೋಡಬೇಕಾಗ್ತೈತಿ. ಸೊ ಹಿಂಗಾಗ್ಬೇಕಾರೆ ಪಾರ್ಟ್ ಟೈಮ್ ಏನಾದ್ರು ಜಾಬ್ ಇದ್ರೆ ನೀವು ಸಜೆಸ್ಟ್ ಮಾಡಿರಿ ನನಗೆ, because ನಂಗೆ ನೀಡ್ ಐತಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಮ ಮಮ್ಮಿನ ಚಲೋ ತಂದು ನೋಡ್ಕೋಬೇಕು. ನನ್ನ ಗಂಡನ ಮನೆಗೆ ಹೋದ್ರೆ ನಮ್ಮ ಮಮ್ಮಿನ ಸಪ್ರೇಟಾಗಿ ನಾ ಬಾಡ್ಗೆ ಮನೆಯೊಳಗೆ ಇಡಬೇಕು, ನನ್ನ ಜೊತೆನೇ ಇಟ್ಕೋಬೇಕು. ಯಾಕಪ್ಪ ಅಂತಂದ್ರೆ ಈಗ ನನ್ನ ಗಂಡನ ಮನೆಯೊಳಗೂ ಹಿಂಗೆ ಇರ್ತೈತಲ್ರಿ, ಅವ್ರಿಗೊಂಥರ ಅನಾನುಕೂಲ ಆಗ್ಬಾರ್ದು ನಮ್ಮ ಮಮ್ಮಿಗೆ. ಆ್ಯಂಡ್ ನನಗೂ ನಮ್ಮ ಮಮ್ಮಿ ಅಲ್ಲೇ ಇದ್ರೆ ನಾ ಯಾಕೆ ಅವ್ರ ಮನೆಗೆ ಬರಲಿ, ಹಿಂಗಾಗಿರ್ತೈತಿ. ಸೊ ನಮ್ಮ ಮಮ್ಮಿಗೆ ಸಪ್ರೇಟ್ ಬಾಡಿಗೆ ರೂಮ್ ಮಾಡಿಕೊಟ್ರೆ, ಬಾಡಿಗೆ ಮನೆ ಮಾಡಿಕೊಟ್ರೆ ಇದೈತ್ರಿ. ಬಟ್ ಅದ್ರ ಸ್ಟೋರಿ ನಿಮಗೆ ಹೇಳ್ತೇನೆ, ನಮ್ಮ ಮನೆಯೊಳಗೆ ಹೆಂಗೆ ಏನೈತಿ, ಯಾಕೆ ನಾ ನಮ್ಮ ಪಪ್ಪನ ತೋರ್ಸಂಗಿಲ್ಲ, ಯಾಕೆ ಹಿಂಗೆ ಮಾತಾಡ್ತಿರಲಿಲ್ಲ. ನಮ್ಮ ಪಪ್ಪ ನಮ್ಮ ಪಪ್ಪನ ಮೇಲೆ ಗೌರವನೂ ಅಷ್ಟೇ ಐತಿ, ಪ್ರೀತಿನೂ ಅಷ್ಟೇ ಐತಿ. ಆ್ಯಂಡ್ ಯಾಕೆ ಏನು ಅವೆಲ್ಲ ಹಿಸ್ಟ್ರಿ ಹೇಳ್ತೀನಿ. ಆ್ಯಂಡ್ ನಾವು ಅಂದರೆ ನಮ್ಮ ಮಮ್ಮಿ ನಾ ಇರಾಕಿ ಒಬ್ಬಾಕೆ ಮಗಳ, ಆದ್ರೆ ನಂಗೆ ಅಂತಂಬ್ರ ಸ್ವತಃ ಅಂತ ಯಾರಿಲ್ಲ. ಬಟ್ ಐದು ಮಂದಿ ನಾವು ಅದೇವಿ, ಇಬ್ರು ಅಕ್ಕಗಳದಾರು, ಇಬ್ರು ಅಣ್ಣಗಳದಾರು. ಅವ್ರು ಈ ವಿಡಿಯೋಸ್ ಪಕ್ಕ ನೋಡ್ತಿರ್ತಾರು, ನಾ ಏನು ಅನ್ಕೊಳಂಗಿಲ್ಲ. ಯಾಕಪ್ಪ ಅಂದ್ರೆ ಇರೋದಿದ್ದಂಗೆ ಹೇಳ್ತೇವೆ ನಾವು, ಯಾವ ಯಾವ ಥರ ಮುಚ್ಚು ಮರೆ ಅಂತೂ ಇಲ್ಲ. ಸೊ ಅವರಿದ್ರು ಹಿಂಗೆ ಮಾತಾಡ್ತೇನೆ, ಅವ್ರು ಇರ್ಲಿಕ್ಕಂದ್ರು ಹಿಂಗೆ ಮಾತಾಡ್ತೇನೆ. ಯಾ ಅಂದ್ರೆ ನಾ ಎಲ್ಲಾರ ಮುಂದೆ ನಮ್ಮ ಅಕ್ಕ ನಮ್ಮ ಅಣ್ಣಗಳು ಅದಾರ ಅಂತಂತೀನಿ, ಬಟ್ ಹಂಗೆ ಥಿಂಕ್ ಮಾಡಕ್ಕೆ ಹೋದ್ರೆ ಓನ್ ಇಲ್ಲ, ಹಿಂಗಿರ್ತೈತಿ. ಸೊ ಹಿಂಗಾಗಿ ನಮ್ಮ ಮಮ್ಮಿ ನಮ್ಮ ಮಮ್ಮಿನ ಸಪ್ರೇಟ್ ಮನೆ ಯಾಕೆ ಮಾಡಬೇಕು, ನನ್ನ ಮದ್ವೆ ಆಗಿ ನಾ ಅಲ್ಲಿ ಹೋಗುತ್ ಮುಂದೆ ಅಂತಂದ್ರೆ ಅವ್ರಿಗೂ ಸಂಬಂಧಿಕರು ಅಂತ ಇರ್ತೈತಿ. ಈ ಮನೆಗೆ ಬಂದ್ರೆ ಅಡ್ಚಣಿ ಅಡ್ಚಣಿ, ಆಮೇಲೆ ಅದ್ರದ್ದು ಹೇಳ್ತೇನೆ, ಅದ್ರ ಸಪ್ರೇಟ್ ವ್ಲಾಗ್ ಮಾಡ್ತೇನೆ, ನಿಮ್ಗೆ ಬೇಕಾದರೆ ಕಮೆಂಟ್ ಮಾಡಿರಿ. ಅಷ್ಟು ನಮ್ಮ ಮನ್ಯಾಗ ಪ್ರಾಬ್ಲಮ್ಸ್ ಭಾಳ ಅದಾವೆ. ಆ್ಯಂಡ್ ನನ್ನ ಲೈಫ್ದಾಗೂ ನಮ್ಮ ಮಮ್ಮಿ ಲೈಫ್ದಾಗೂ ಭಾಳ ಪ್ರಾಬ್ಲಮ್ಸ್ ಅದಾವೆ. ಸೊ ಆ ಪ್ರಾಬ್ಲಮ್ಸ್ಗಳೆಲ್ಲ ಸಾಲ್ವ್ ಆಗ್ಬೇಕಂದ್ರೆ ನಾವು ಸತ್ ಸತ್ ಮತ್ತೆ ಹುಟ್ಟಿ ಬರ್ತೇವಂದ್ರೆ ಆಗಂಗಿಲ್ಲ ಅದ ಅದ್ರ ಸಲುವಾಗಿ. ಆ್ಯಂಡ್ ಅವರಿಗೆ ಈಗ ನನಗೂ ನನ್ನ ಗಂಡನ ಮನೆಗೆ ಹೋದ್ರೆ ನಂಗೆ ತವ್ರ ಮನೆ ಅನ್ನೋದು ಬೇಕಾಕೈತಲ್ಲ, ಅದ್ರ ಸಲುವಾಗಿ ಸಪ್ರೇಟ. ಆಮೇಲೆ ಅವ್ರಿಗೂ ಒಂದು ಸ್ವಲ್ಪ ಪ್ರೈವೇಸಿ ಇರಲಿ. ಆಮೇಲೆ ಪ್ರೈವೇಸಿ ಅಂದ್ರೆ ಹೆಂಗಂದ್ರೆ ಈಗ ನಮ್ಮ ಸಂಬಂಧಿಕರು ಬಂದ್ರೆ ನಮ್ಮ ಮನೆಯೊಳಗೆ ಕುತ್ಕೊಳಕ್ಕೆ ನೆಟ್ಟ ಮಲ್ಕೊಳಕ್ಕೆ ಜಾಗ ಇಲ್ಲ, ಹಂಗೈತಿ ಈ ಸಣ್ಣ ಮನೆ. ಅನಿಸ್ತೈತೆ ದೊಡ್ಡದೈತಂತ, ಬಟ್ ಜಾಗ ಆಗಂಗಿಲ್ಲ ರೀ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದ್ರೆ ಅವ್ರಿಗೆ ಏನೋ ಕೈ ಕೈ ಕಾಲು ಭಾಳ ನುಸ್ತೈತಲ್ಲ, ಸೊ ಹಾಗಾಗಿ ಅವ್ನು ಸಪ್ರೇಟ್ ಮನೆ ಮಾಡಿ ಆರಾಮ್ ರಾಣಿಗತೆ ನೋಡ್ಕೋಬೇಕು ಅನ್ನೋದು ನನ್ಗೆ ಆಸೆ ಐತಿ. ಅದು ಈಡೇರ್ಸ್ಬೇಕಾ, ಈಡೇರ್ಸೇ ಈಡೇರಿಸ್ತೀನಿ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕಾ. ಆ್ಯಂಡ್ ಅಷ್ಟೇ ಮತ್ತು ಹಂಗೆ ಮನೆಯೊಳಗೆ ವರ್ಕ್ ಫ್ರಮ್ ಹೋಮ್ ವೈಸ ಮತ್ತು ಪಾರ್ಟ್ ಟೈಮ್ ವೈಸ್ ಹಿಂಗೆ ಜಾಬ್ ಅದು ಇರ್ತಾವಲ್ಲ ರೀ, ಅವು ಏನಾರ ಇದ್ರೆ ನಿಮ್ಮ ನನಗೆ ಸಜೆಸ್ಟ್ ಮಾಡಿರಿ. ಯಾಕಪ್ಪ ಅಂದ್ರೆ ನಂಗೆ ಈಗ ಬಾಗ್ಲ ತೆಗೀರಿ ಬರ್ತೈತೆ. ಪಾರ್ಟ್ ಟೈಮ್ ವೈಸ್ ನನಗೆ ಜಾಬ್ ಬೇಕಾಗೈತಿ. ಸೊ ಅದ್ರ ಸಲುವಾಗಿ ನಿಮ್ಮ ಕಡೆ ಏನಾದ್ರು ಪಾರ್ಟ್ ಟೈಮ್ ಜಾಬ್ ಇದ್ದರು ಆಮೇಲೆ ಸಜೆಸ್ಟ್ ಮಾಡಿರಿ. ಸೊ ಸಜೆಸ್ಟ್ ಮಾಡಿರಿ, ಆಮೇಲೆ ಕಮೆಂಟ್ ಹಾಕಿರಿ ನನಗೆ. ಇಷ್ಟಿತ್ತು ನಮ್ಮ ಮನೆ ಹಿಸ್ಟ್ರಿ. ಆಮೇಲೆ ಹಿಂಗೆ ಮರ ಗಿರ ಬಿದ್ದೈತಿ, ಅದನ್ನು ಕಟ್ಟಿಸೋದು ಮುಂದೆ ತೋರಿಸ್ತೀನಿ. ಆ್ಯಂಡ್ ಅದು ಮರ ಕಟ್ ಕಟ್ ಮಾಡಿದೇವಿ, ಇಷ್ಟಿತ್ತು. ಆ್ಯಂಡ್ ಮತ್ತೆ ಏನೇನು ಮಾಡ್ತೀನಿ ಏನೇನಿಲ್ಲ ಪ್ರತಿಯೊಂದು ನಿಮ್ಗೆ ಅಪ್ಡೇಟ್ ಮಾಡ್ಕೊತಾ ಇರ್ತೀನಿ.
ಹಾಯ್.
ನೋಡು ಕರೆಕ್ಟ್ ಐತಿ.
ಸೊ ಗೈಸ್, ಫ್ರೇಮ್ ಚೆಕ್ ಮಾಡಂತ ಹೇಳತ್ತಿದ್ದೆ. ಅಂದ್ರೆ ಬ್ಯಾಕ್ ಕ್ಯಾಮ್ರಾದಿಂದ ವ್ಲಾಗ್ ಮಾಡತ್ತೀನಿ, ಅಂದ್ರೆ ಕತ್ಲಿತ್ತಲ್ಲ, ಸೊ ಅದ್ರ ಸಲುವಾಗಿ. ಆ್ಯಂಡ್ ನಾನು ನಮ್ಮ ಸ್ಕೂಬಿ ಆಟ ಆಡಕತ್ತಿದ್ದು, ಈಗ ಆಕಿ ಊಟ ಮಾಡಾಕತ್ತಾಳು. ಸೊ ಊಟ ಹೆಂಗೆ ಮಾಡ್ತಾಳಂದ್ರೆ ಹಡ್ಡಿ ಪಿಡ್ಡಿ ಆಕಿ ಚಿಕನ್ ಕಂಪಲ್ಸರಿ ಬೇಕು. ಅದ್ರ ಸಲುವಾಗಿ ಇಲ್ಲಿ ನೋಡ್ರಿ, ತು ಹುಯ್, ಹುಯ್ ನೋಡ್ರಿ, ಇದ. ಊಟ ಮಾಡತ್ತಾಳು, ಊಟ ಮಾಡಲಿ. ಸೊ ನನ್ನ ಸಲುವಾಗಿ ನಮ್ಮ ಮಮ್ಮಿ ಅನ್ನ ಒಗ್ಗರಣೆ ಮಾಡಿದಳು. ಸೂರ್ಯ ಕಾಲ್ ಮಾಡ್ದ. ಹಲೋ, ಹಾಂ ಆಯಿತು, ಊಟ ಮಾಡೋದ ಬಿಸಿ ಐತಿ ಈಗ. ಹಾಂ ಮಾಡ್ತೇನೆ, ಹ್ಞೂ ಬಾಯ್.
ಹಂಗಂದ್ರೆ.
ನಮ್ಮ ಅಪ್ಪ ಊಟ ಮಾಡಾಕತ್ತಾರು. ಆ್ಯಂಡ್ ಸೂರ್ಯ ಈಗ ಹೋದ ಸ್ಕೂಬಿ ಒಳಪ್ಪ. ಸೊ ಅದ್ರ ಸಲುವಾಗಿ ಅನ್ನ ಒಗ್ಗರಣೆ ಮಾಡಿದ್ಲು ಮಮ್ಮಿ. ಆದ್ರೆ ಅವ ಊಟ ಮಾಡ್ಬೇಕಂತ ಹೇಳಿ ಇಲ್ಲೇ ಊಟ ಮಾಡಿ ಹೋಗೋದಿತ್ತು. ಬಟ್ ಒಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಬಂದು ಅವ್ರ ಮನೆಗೆ ಹೋದ. ಅದ್ರ ಸಲುವಾಗಿ ಅದ್ರ ಸಲುವಾಗಿ ಅವ್ನ ಊಟದ ಡಬ್ಬಿ ಕಟ್ಟಿ ಕಳಿಸಿದೆ. ಯಾಕಂದ್ರೆ ಅವ್ನ ಸಲುವಾಗಿ ಮಾಡಿದ್ನು ನಾನು, ಅವಂಗ ಮತ್ತು ನನಗಂತ ಹೇಳಿ ಮಾಡಿದ್ದು. ಸೊ ಅದ್ರ ಸಲುವಾಗಿ ನಿಮ್ಗೆ ಹೇಳಿದ್ನೆಲ್ಲ ಈ ಥರ ಆಗೈತಿ. ಆ್ಯಂಡ್ ಇಲ್ಲಿ ನೋಡ್ರಿ ಎಲ್ಲ ಕಡ್ದಾರು. ಆ್ಯಂಡ್ ಗೈಸ್, ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಮ ನಸೀಬದ ಹೌದ, ಫುಲ್ ಮಳೆ ಬರತೈತಿ. ಇಲ್ಲಿ ಬಾವಿ ಐತಲ್ಲ, ಸೊ ಇದು ಹಳೆ ಮನೆ ಇದ್ದಾಗ ಭಾಳ ಕತಿಗಳು ಅದಾವ್ರಿ ಇಲ್ಲಿ. ಅಂದ್ರೆ ದೆವ್ವ ಇತ್ತು, ಮತ್ತು ನಮ್ಮ ಅಣ್ಣನ ಮೈಯಾಗ ಒಂದು ಮೂರು ಸಲ ದೆವ್ವ ಬಂದೈತಿ, ಇದಂತೂ ಖರೆ. ಸೊ ಅದ್ರ ಸಲುವಾಗಿ ಇದು ಜಾಗ ಸರಿ ಇಲ್ಲ ಅಂತಾರು, ಅದ್ರ ಸಲುವಾಗಿ ಹಿಂಗಾಗತೈತಿ ಏನೋ ನಮಗೂ ಗೊತ್ತಿಲ್ಲ. ಬಟ್ ಆಲ್ಮೋಸ್ಟ್ ಭಾಳ ಮಂದಿ ಮಾತಾಡ್ತಾರೆ ಹಿಂಗೈತಿ ಹಿಂಗಿಲ್ಲ ಅಂತ ಹೇಳಿ. ಏನೋ ಗೊತ್ತಿಲ್ಲ ರೀ. ಇಲ್ಲಿ ಭಾಳಷ್ಟು ನಿಲ್ಲೋದು ಬ್ಯಾಡ್ರಿ, ಹೋಗುಣ್ರಿ ಊಟ ಮಾಡೋಣ್ರಿ. ಈ ಪರಿಸ್ಥಿತಿ ಆಗೈತ್ರಿ, ಈ ಪರಿಸ್ಥಿತಿ ಆಗೈತಿ, ಏನು ಮಾಡೋದು ತಿಳಿವಲ್ತು. ಏನೇ ಇದ್ರು ಎಲ್ಲ ನಮ್ದು ಇದನ್ನ ನಸೀಬ. ಸ್ಕೂಬಿ ನಾ ಹೊಕ್ಕೇನ್ ತಾಟ ನೋಡ್ರಿ, ಇಲ್ದ ನಾ ಹೊಕ್ಕೇನಂತ ಹಿಂಗೆ ಇದನ್ನ ಮಾಡ್ತೇನೆ, ಆಕೆ ಬರ್ತಾಳ. ಅಂದ್ರೆ ಎದಕ್ಕೆ ಹೊಕ್ಕಿ ನನ್ ಬಿಟ್ಟು ಹೋಗ್ಬೇಡ ಅಂತೇಳಿ. ಆ್ಯಂಡ್ ಇಷ್ಟು ಮಟ್ಟ ಬೆಳಗಾವಿಗೆ ಹೋಗಿ ಬಂದ್ವಿ ನಾವು, ಬೆಳಗಾವಿಗೆ ಹೋಗಿ ಬಂದ್ವಿ. ಅಂದ್ರೆ ಬೆಳಗಾವಿ ಅಂತ ಯಾಕೆ ಬರ್ತೈತೆ ಅಂದ್ರೆ ಅಲ್ಲಿ ಖಡೆ ಬಜಾರ್ ಗಿಡ ಹಿಂಗೆ ಅಂತಾರಲ್ಲ, ಸೊ ಅಲ್ಲಿ ಹೋಗಿ ಬಂದು ಆದ್ರೆ ಕ್ಯಾಪ್ ಅದು ತೊಗೊಂಡೆ, ಮತ್ತು ಡ್ರೆಸ್ಸು ತೊಗೊಂಡೆ. ಇಲ್ಲಿ ನಮ್ಮ ಸ್ಕೂಬಿ ನೋಡ್ರಿ, ಸ್ಕೂಬಿ ಸ್ಕೂಬಿ ಟಾಟಾ ನೋಡ್ರಿ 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 ಹೆಂಗೆ ಮಾಡ್ತೈತಿ ಇದು. ಕುಟ್ಟು ಕುಟ್ಟು ಪುಟ್ಟು ಶುಟ್ಟು ಶುಟ್ಟು ಶುಟ್ಟು. ಸೊ ಹೆಂಗದಾಳಿಕಿ ನಾನು ಬಂಗಾರ ಗಿಂಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಇನ್ನೊಂದ್ಸಲ ಹೇಳ್ತೀನಿ, ನಿಮ್ಮಿಂದ ನಾ ನಿಮ್ಮ ಸಪೋರ್ಟ್ ಇದ್ರೆ ನಾನು ನನಗೆಲ್ಲ. ಸೊ ಒಬ್ಬೊಬ್ರು ಅಂತೀರಿ ಸಿಂಪತಿ ಗಿಟ್ಟಿಸ್ಕೊಳಕ್ಕೆ ಈ ಥರ ಅಂಥೇಳಿ, ಹಾಗೇನಿಲ್ಲ. ಯಾವಾಗ ನಮ್ಮ ಲೈಫ್ದಾಗ ಮೊದಲು ಭಾಳ ಹೀಗೆಲ್ಲ ನಡೆದು ಬಿಟ್ಟವು. ಆ್ಯಂಡ್ ಇವಾಗೂ ಹಂಗೆ ಐತಿ, ಸರಿ ಇಲ್ಲ. ಸೊ ಅದ್ರ ಸಲುವಾಗಿ ಸೊ ಅದ್ರ ಸಲುವಾಗಿ ಏನು ಮಾಡೋಕ್ಕಾಗಂಗಿಲ್ಲ, ಬಂದಿದ್ದ ಸ್ವೀಕರಿಸ್ಕೋಬೇಕು ಅನ್ನೋದಷ್ಟೆ. ಹ್ಞೂ ಇವಾಗ ಏನಿಲ್ಲ, ಇವಾಗ ಊಟ ಮಾಡ್ತೇನೆ ನಾನು. ಊಟ ಮಾಡಿ ಮಕ್ಕೊಂಬಿಡೋದು ಇವಾಗ. ಸೊ ಇನ್ನೊಂದ್ಸಲ ಹೇಳ್ತೇನೆ, ನಿಮ್ಗೆ ಯಾವುದೇ ಥರ ವೀಡಿಯೋಸ್ ಮಾಡಬೇಕು, ಕಂಟೆಂಟ್ ಈ ಥರ ಮಾಡಿರಿ ಅಂತ ನೀವು ಕಮೆಂಟ್ ಹಾಕ್ರಿ, ನಾವು ಅದೇ ಥರ ಕಂಟೆಂಟ್ ಮಾಡ್ತೀವಿ. ಆ್ಯಂಡ್ ನಮ್ಮ ಸ್ಕೂಬಿ ಇಲ್ಲದಾಳು. ನಮ್ಮ ಮಮ್ಮಿ ಈಗ ರಾಮದುರ್ಗದಿಂದ ವಾಪಸ್ ಬಂದು, ಅಯ್ಯೋ ಕೈ ಕಡೆ ಈಗ ವಾಪಸ್ ಬಂದು ಹಾಯ್ ಅಂತ ಮಾಡ್ರಿ ಅಕ್ಕಾರ.
ಹಾಯ್ ರೀ, ಎಲ್ಲರೂ ಆರಾಮಿದ್ದೀರಾ?
ಆರಾಮಿದ್ದೀರಿ?
ಆರಾಮಿರ್ರಿ,
ಓಕೆ ರೀ, thanks ರೀ, ಬಾಯ್.
ಊಟ ಮಾಡ್ರಿ, ಗುಡ್ ನೈಟ್ ರೀ.
ಆ್ಯಂಡ್ ಭಾಳಷ್ಟು ಜನ ಈ ಕಡೆ ಮಾಮ, ಆ್ಯಂಡ್ ಭಾಳಷ್ಟು ಜನ ನಮ್ಮ ಮಮ್ಮಿಗೆ ಕಾಂಪ್ಲಿಮೆಂಟ್ ಕೊಟ್ಟಿರಿ ನನ್ನ ಬರ್ತಡೇ ಲಾಗ್ದಾಗ, ಎಷ್ಟು ಇನ್ನೋಸೆಂಟ್ ಅದಾರು, ಎಷ್ಟು ಇದನ್ನದಾರು. ಅವೆಲ್ಲ ಸುಳ್ಳ್ರಿ. ಯಾಕಪ್ಪ ಅಂದ್ರೆ ನಮ್ಮ ಮಮ್ಮಿ ದೇವತೆ ಇದ್ದಂಗೆ, ಇನ್ನೋಸೆಂಟ್ ಅಲ್ಲ ದೇವತೆನೇ ಇದ್ದಂಗೆ. ಸೊ ಅದ್ರ ಸಲುವಾಗಿ <laughs> ಅಷ್ಟೇ ರೀ. ಅಂದ್ರೆ ಅವ್ರ ಮೊದಲಿಂದನೂ ಅವ್ರ ಕ್ಯೂಟ್ನೆಸ್ ಆಗಿರಲಿ, ಆಮೇಲೆ ಕೇರ್ ಆಗಿರಲಿ, ಲವ್ ಆಗಿರಲಿ ಫುಲ್ ಭಾಳ ಐತಿ. ಆಮೇಲೆ ಎಲ್ಲಕ್ಕೂ ಸಪೋರ್ಟ್ ಮಾಡ್ತಾರು. ಇರಾಕ್ ಒಬ್ಬಾಕೆ ರೀ ನಂಗೆ ಅವ್ವ ಭಾಳ ಸಪೋರ್ಟ್ ಮಾಡಾಕಿ.
ನೀವು ಹಂಗೆ ಸಪೋರ್ಟ್ ಮಾಡ್ರಿ ಗೈಸ್.
ನಮ್ಮ ಮಮ್ಮಿ ಹೇಳಿದಾಳ್ರಿ ಸಪೋರ್ಟ್ ಮಾಡ್ರಿ ಆಯಿತು. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದ್ರೆ, ನನ್ನ ಲೈಫ್ದಾಗ ಯಾರು ಇರಲಿ ಬಿಡಲಿ, ನಮ್ಮ ಮಮ್ಮಿ ನಂಗೆ ಫುಲ್ ಸಪೋರ್ಟ್ ಮಾಡ್ಕೊಂಡು ಬಂದಾಳು. ಮೊದಲಿಂದನೂ ಮಾಡಿದಾರು, ಇವಾಗೂ ಮಾಡತ್ತಾರು ಆ್ಯಂಡ್ ಮುಂದೂ ಮಾಡ್ತಾರು. ಸೊ ಅವ್ರ ಸಲುವಾಗಿ ನಾನು ನಿಮಗೆ ಆಗಲೇ ಹೇಳಿದ್ನಲ್ಲ, ಅದನ್ನು ಮಾಡಬೇಕು. ಅದನ್ನ ಇನ್ನೂ ಇವ್ರಿಗೇನು ನಾ ಎಕ್ಸ್ಪ್ಲೇನ್ ಮಾಡಿಲ್ಲ, ಬಟ್ ಮಾಡೋದೈತಿ. ಓಕೆ, ಬಾಯ್ ಅಂತೀಯಮ್ಮ, ಬಾಯ್.
Okay, bye guys.